ನೋಡು, ಆಡ್ಸೆ. ಓ, ಈಗ ಅದನ್ನ ಕೇಳ್ತಾ ಇದೆ.
ಸ್ಮೆಲ್ ಹಿಡಿತಾ ಇರೋದು ಬ್ಯಾಗ್ನಾಗೆ.
ಅಲ್ಲ, ಐ ಕೈ ಕಚ್ಚೋದಲ್ಲ, ಬಾಯಿ ಕಚ್ಚು.
ಬಾಳೆಹಣ್ಣು ತಿನ್ನಲ್ಲ.
ಕೈ ಕಚ್ಚೋದೇ ನೋಡ್ತಾನೆ.
ಅದು ಅದ್ರಾಗ ಬ ನೋಡಲ್ಲಿ ಸ್ಮೆಲ್ಲು ಸ್ಮೆಲ್ ಹಿಡಿತಾ ಇರೋದು.
ಹೌದು,
ಅಜ್ಜಿ ಒಬ್ಬಟ್ಟಿನ ಪವರ್.
ಹಾ, ನೋಡಿ ಹೆಂಗ್ ಗೊತ್ತದೆ.
I
ಗಳಿಗೆದ್ ಬಿಟ್ರೆ ಜವ ಬ್ಯಾಗರ್ ಆಗ್ತದೆ.
ಎಲ್ಲಿ ಒಂಚೂರು ತೆಗೆದು ಹಾಕೋಣ, ಒಂದು ಒಂದು ಅರ್ಧ ಕಟ್ ತಗತೀನಿ.
ಕೈ ಕಚ್ಚ.
ಎಲ್ಲೇ ನೋಡೋಣ.
ನಾನು ಹಿಡ್ಕ
ಅಯ್ಯೋ, ಇಲ್ಲೇ ಐತಿ, ಇಟ್ಕೊಳ್ಳಿ ಮಗ ಇಲ್ಲಿ.
ಎನ್ನ ಎನ್ನ
ಹಿಂಗೆ ಜೋ ಬ್ಯಾಗ್ ಹಾಕೊಂಡು ತಗೊಂಡೋಗ್ಬಿಡ್ತಾಳೆ ಇವಳು ಹಿಂಗೆ ಬಿಟ್ರೆ ಈಗ ಬೆಂಗಳೂರಿಗೆ.
ಇಲ್ಲಿ ನೋಡಿ ಆಲ್ರೆಡಿ.
ಆಗೋಯ್ತು, ರೂಢಿ ಆಗೋಯ್ತು ಅದು.
ಏ ಬಿಡ, ನಾನ್ ಸ್ವಲ್ಪ
ಸುಮ್ಮನೆ ನೋಡೋಣ ಈಗ ಏನು ಮಾಡೋದು ನೋಡೋಣ ಬಿಡು. ಕೆರೆದಾಡೋದು. ಓ, ತೊಡೆ ಮೇಲೆ ಬಂದು ಕೂತ್ಕೊಂತೈತ್ ಕಣೆ.
ಏಯ್, ನಾನ್ ಕೊಡು.
ಹ್ಮ್ ನಾನು ಏನು ಮಾಡ್ತೀನಿ ಅದು.
ಬೇಡ, ನೀನ್ ಮಾಡ್ಬೇಡ.
ಅಯ್ಯೋ,
ಅದೇ ಗೊತ್ತೈತೆ, ನಾನೇ ನೋಡ್ಲಿ. ಹುಚ್ಚ ಎಲ್ಲ ಒಯ್ಬಾರ್ದಪ್ಪ.
ಇವಳು ಅದ್ರ ಕತ್ತಾವಳ.
ಐ ಕಚ್ಚಬಾರ್ದಕ್ಕ ಅಕ್ಕ.
ಅಯ್ಯೋ,
ಏನ್ ಮಾಡ್ತದೆ?
ಬಾಯಿ ಆಗ್ತಾ ಇದೆ.
I I
ಏಯ್, ಕಚ್ಚುತ್ತೆ ಕಣಲೆ, ಹುಷಾರು.
ಮೈಯನ್ ತಗೋ ನಿನ್ ಕಾಲ.
ನನ್ ಕಾಲ್ ಕೊಡ್ತು, ಕೈ ಕೊಡದ್ ಬಿಟ್ಟು.
ಈಗ ಆ ಬ್ಯಾಗ್ ಹತ್ರ ಹೋದದೆ.
ಓ ತಾತ, ಒಂದ್ ನಿಮಿಷ ಹಿಡ್ಕತಾತ.
ಈಗ ಚೆನ್ನಾಗಿ ಆಟ ಆಡಿಸ್ರೆ ಅದನ್ನ ಚೆನ್ನಾಗೈತೆ ಕರಿ.
ನೋಡು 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 ನೋಡು.
ಅಲ್ಲಿ ಬಳೆ ಬಳೆದಿಂದ ಒಂದು ಎಳ್ಕೊ ಬರುತ್ತೆ, ಅದು ನೀಟಾಗಿ ಚಿನ್ ಇದ್ರದ್ದೆ ಎಳ್ಕೊಳ್ರಿ ಇದನ್ನ, ಇದು ಬರುತ್ತೆ ಕಣ್ರಿ. ಇದ್ರಲ್ಲಿ ಇಟ್ಕೊಳ್ಳೇ ಇಲ್ಲ ಇದನ್ನ,
ಏ, ಕರೆ ಆಗ್ತದೆ ಬಟ್ಟೆ ಅದಾನ.
ಬರಲ್ಲ. ಹಿಂಗೆ ಆಡ್ಸು ಬರುತ್ತೆ ನೋಡು. ಆಡ್ಸೆ. ಓ, ಈಗ ಅದನ್ನ ಕೇಳ್ತಾ ಇದೆ. ಆಡ್ಸು ಹಂಗೆ.
ಹತ್ತೋಗ್ಬೇಡ
ಹಿಂಗೆ ಫಾಸ್ಟ್ ಹಿಂಗೆ ಆಡ್ಸೋದು ಬರುತ್ತೆ ಅವಾಗ ನೋಡು. ಆಯ್ ಕೊಡಿಲಿ, ಹಂಗಲ್ಲ ಕೊಡಿಲಿ, ಕೊಡ ಇಲ್ಲಿ.
ಬರಲ್ಲ.
ಹಿಂಗೆ ಆಡ್ಸೋದಿಲ್ಲ.
ಬಾಯಿ.
ಹೋಯ್ತವ್ರ ಅಮ್ಮನದು
ಯಾವುದು
ಅಷ್ಟೇ, ಬರಲ್ಲ ಅದು. ಏನೋ ಅಕಲೆಯವರು ಅಂತ ಗೊತ್ತಾಯ್ತು.
ಅಯ್ ಬರಲ್ಲ, ಅದು ನೋಡಿಸ್ತಾ ಇದೀನಿ.
ಏಯ್, ಏಯ್, ಬಾ.
ಅಷ್ಟೇ ಹೋಯ್ತು. ಏ ಒಂದಲ್ಗ ಸೊಪ್ಪೇನು ಇಲ್ಲಿ ಬಂದೈತೆ.
ಹಾ?
ಅಯ್ಯ ಬಾರಲ್ಲ.
ಅಷ್ಟೇ ಆಯ್ತು.
ಹೋಗತ್ರ, ಹೋಗಿ ಹತ್ರ. ಪಾಪದು ಹೊಟ್ಟೆ ಹಸಿತೈತೆ, ಏನಾದ್ರು ಕೊಡು. ಅಮ್ಮ, ಬಾಳೆಹಣ್ಣು ತಿನ್ನು, ಬಾಳೆಹಣ್ಣು ತಿಂತ ಅದು.
ಹ್ಮ್ ಇಲ್ಲ,
ಬಾಳೆಹಣ್ಣು ತಿನ್ನಲ್ಲ.
ನಾನು ಮಾಡಿದ ಗಾಯ ಎಲ್ಲ ಆಯ್ತು.
ಮನೇಲಿ ಮಾಡ್ಕೊಂಡು ಬಿಡು ಬಿಡು, ಹೋಯ್ತಾಯ್ತು ಬಾ ಸಾಕು. ಬಂತು ಬಂತು ಬಂತು. ನೀನ್ ಮುಂಚೆನೆ ಓಡ್ಬತ್ತೆ ಕಣೆ.
ಹಂಗೆ ಹಂಗೆ ನಿಧಾನಕ್ಕೆ ನಿಧಾನಕ್ಕೆ ಅದಕ್ಕೆ ಹಂಗೆ
ನಿಧಾನಪ್ಪ ಬರುತ್ತೆ. ಸಗಣಿ ತುಳಿತೀಯ.
ಅಕ್ಕ, ಸಗಣಿ, ಸಗಣಿ.
ಅಯ್ಯ ಬರಲ್ಲ.
ಕರ್ಕೊಂಡ್ ಬಾ.
ಗಟ್ಟಾಗ್ತದ ನೋಡು. ಹಿಡ್ಕೊಂಬ ಹಂಗೆ ಎರಡು ಕೈಲಿ ಹಿಡ್ಕೊಂಡು ಹಾಕಮ್ಮ, ಎತ್ಕೊಂಬಂದ್ಬಿಡು. ಹಿಂಗೆ ಹಿಡ್ಕೊ.
ಏಯ್, ಕರ್ಕೊಂಡ್ ಬಾ, ಕರ್ಕೊಂಡ್ ಬಾ.
ಅದೇ ಅದ್ರಕೊಂಡು ಹೋಯ್ತಾಯ್ತು ಬಾ.
ಅಕ್ಕ, ತಗೋ.
ಬುಜ್ಜಿ ಗಾಡಿ ಬರ್ತಾ ಇದೆ,
ಇಟ್ ಬಾರಮ್ಮ ನೀನು.
ಬಾರೆ ನಿನ್ನ ಕಡೆ. ಅದು ಹೋಯ್ತು
ಹೆಂಗಾರ್ ಮಾಡ್ ಕರ್ಕೊಂಡ್ ಬಾ.
ಕಡೆ.
ಅರ್ಥವಾಯ್ತು.
ಇದ್ ಯಾವಳೆ ಇವಳೆ ನಾನು ಬಿಡ್ತಾನೆ ಇಲ್ಲ ಅಂತ ಬೈಕತ್ತಾಯ್ತದು.
ನಿಮ್ಮ ಅಜ್ಜಿ
ಎರಡ್ ಕೈಲಿ ಹಿಡ್ಕೊಂಬರೋದ್ ಬಿಟ್ಟು
ನಾಯಿ
ಎತ್ಕೊಂಬ ಅದನ್ನ.
ಕುತ್ಕೊತಕ್ಕೆ.
ಏ ನಿನ್ನ ಏನು ಮಾಡಲ್ಲ ಅದು, ಎತ್ಕೊಂಬ.
ಇಲ್ಲ, ಏನು ಮಾಡಲ್ಲ. ಕುತ್ ಕುತ್ಕೊತಾಗ ಹಿಡ್ಕೊಂಬ.
ಮಾ ಆವಾಗ್ಲೇ ಕಚ್ಚಿತ್ತು ನಂಗೆ.
ಹಿಡ್ಕೊಬೇಕು ಹೃದಯ, ಈಗ ಹಿಡ್ಕೋವಾಗ
ಏಯ್, ಕಸ ಕೈಯೆಲ್ಲ ಕಸ ಆಗ್ತದ ಬರಮ್ಮ.
ಅವಳ ಮುಟ್ಟೋದು.
ನೋಡಿ ಹಂಗ ಏಯ್, ಅದು ಆಟ ಆಡ್ತದೆ ನೋಡು ನೋಡು, ಒರ್ಸ್ಕೊಳಕ್ಕೆ ಉಳ್ಳಾಡ್ತಾ ಇತ್ತು.
ಇಷ್ಟೊತ್ತು ನಾವು ಆಟ ಆಡಿಸ್ತಾ ಈಗ ಅದು ಆಟ ಆಡಿಸ್ತಿದ್ದೀರು. ಒರ್ಸ್ಕೊಳಕ್ಕೆ ಅದು ಏನೇನೋ ಮಾಡ್ತೈತೆ.
ಅಮ್ಮ
ಎಷ್ಟು ಚೆನ್ನಾಗಿತ್ತು ನೋಡಕ್ಕೆ. ಅಯ್ಯೋ ಏ ಬ್ಯಾಗು ಬ್ಯಾಗು ಬ್ಯಾಗ್ ಹತ್ರ. ಚೆನ್ನಾಗಿದ್ದೀರಾ? ಹೌದೌದು.
ಮಾ ಆಟ ಆಡಿಸ್ತಾ ಇದಾರೆ.
ಆಯ್ತಣ್ಣ ಕಾಫಿ ಎಲ್ಲ ಹೇಳ್ಬೇಕೆಲ್ಲ. ಹ್ಞೂ ನಿನ್ನೆ ಬಂದಿದ್ದೆ. ಹಾಂ ಬೆಂಗಳೂರು.
ಚೆನ್ನಾಗದೆ.
ಹೊರಟಾಯ್ತು. ಎಷ್ಟು ಕ್ಯೂಟ್ ಆಗಿತ್ತು ನೋಡಕ್ಕೆ, ಗೊಬ್ಬೆದ್ದೋಯ್ತು.
ಮಾ ಪಾಪ ಅನ್ಸುತ್ತೆ, ಬಟ್ ಈಗ ಪಾಪ ಅನ್ಸಲ್ಲ. ಸದ್ಯ ಅದೇ ಮೇಲ್ ಬಂತು.
ಈಗ ನೀರ್ ನೋಡಂಗ ಅಲ್ಲಿ ಇಲ್ಲಿ
ತಾತ ಕತ್ತಿ ಹಿಡ್ಕೊಂಡು ಹಿಂಗ್ ಮೇಲೆತ್ತಿತ್ತು.
ನೀರೆಲ್ಲೈತೆ ಅಂತ ಹುಡ್ಕಾಡ್ತದೇನೋ ಈಗ.
ನೋಡಿ ಹೆಂಗ್ ಉಳ್ಳಾಡ್ತದೆ, ಕೆಸರಾಗಿರುತ್ತೆ. ನೋಡ್ದ ನೋಡ್ದ. ಹ್ಮ್
ಈ ಕಡೆ ಬರ್ತದೆ.
ಮಜವಾಗೈತೆ.
ಬಂತು ಬಂತು ಬಂತು.
ಹೃದಯ ಬತ್ತೈತೆ ಈಗ. ಬಂತು ಬಂತು ಬಂತು.
ತಾತ ಬ್ಯಾಗ್ ಆ ಕಡೆ ಹುಷಾರು, ಅಲ್ಲೈತೆ.
ನಿಂತಕ್ಕೆ ಬತ್ತೈತೆ.
ತಾತ ಬ್ಯಾಗು. ಮಾ ನಂಗೆ ಭಯ ಆಗ್ತೈತೆ.
ಅದು ಗಲೀಜ್ ಕ್ಲೀನ್ ಮಾಡ್ಕೊತೈತೆ ನೋಡಿ, ನೆಕ್ತಾ ಇರೋದು.
ನೀರಾಗಿತ್ತಲ್ಲ ಅಲ್ಲೆಲ್ಲ ಮುಲ್ಲ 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 ಆಗ್ತದೆ.
ಏಯ್!
ಬಂದ್ಬಿಟ್ಟು ಈಗ ನೀರ್ ಸಿಗ್ಬ ಅಂತ ಬಿಡು, ಅಲ್ಲೇ ಇರ್ಲಿ, ಬೀಳ್ತದೆ ಬೀಳ್ತದೆ ಅದ್ರ ಮತ್ತೆ.
ಇಲ್ಲ.
ನಾನು ಹೆಂಗ್ ಆಡ್ತಾ ಇದ್ದೆ?
ಈಗ ಒಂದು ರೌಂಡ್ ಹಾಕೊಂಬರು.
ಇಲ್ಲ, ಅಲ್ಲಿ ಬರುತ್ತೆ ಆಡ್ಬೇಡ.
ಏಯ್ ಜಂಪ್.
<laughs>
ನೋಡು, ಹುಲ್ಲೊಳಗೆ ಉಳ್ಳಾಡೋದು.
ಅಕ್ಕ, ಫಸ್ಟ್ ಗುಂಡಿನ ಮುಚ್ಚಿಬಿಡ್ಬೇಕು.
ಅದು ಚರಂಡಿ ಕಣಮ್ಮ, ಯಾಕ ಮೋರಿ.
ಹಾ, ಬರ್ತದೆ ಈಗ, ಬರ್ತದೆ.
ಅದೇನೆ, ಅದನ್ನ ಮುಚ್ಚಿಬಿಡ್ಬೇಕು. ಇಲ್ಲಾಂದ್ರೆ ಎಲ್ಲದಾಯ್ತಂದ್ರೆ ಹೀಗೆ ಆಗುತ್ತೆ.
ಏ ಸುಮ್ಮನಿರು. ಓ ಅಯ್ಯೋ ಅಯ್ಯೋ, ಎಲ್ಲೆಲ್ಲೋ ಬಿದ್ದು ಒದಾಡ್ತೈತೆ.
ನನಗೆ ಇಷ್ಟ. ಕಚ್ತೈತೆ.
ಒಡ್ಸ್ಕೊತಾ ಇರೋದು ಕಣಿ. ನೋಡಿ ಇಲ್ಲಿ ಹೆಂಗೆಂಗೋ ಮಾಡ್ತೈತೆ. ಚಾರ್ಲಿ ಚಾರ್ಲಿ
ಮರ್ಸ್ಕೊಳೋದು ಕಡ್ಡಿ ಒಳಗೆ, ಸೊಪ್ಪಿನೊಳಗೆ, ಸರಗ್ನಾಗ.
ನಾನು ಕೈ ಕೊಡ್ತಿದ್ಲು, ಕೈ ಕಚ್ಚೋದ್, ಬಾಳೆಹಣ್ಣು ಕಚ್ಚೋದ್ ಕೈ ಕಚ್ತೈತೆ.
ಬಂತು ಬಂತು ಬಂತು. ಹೆಂಗ್ ಆಡ್ತೈತೆ ನೋಡು.
ತಿರ್ಗಾ ಮಳೆಗೆ ಬೀಳುತ್ತೆ ಪಕ್ಕ. ಹೌದಾ? ಅದಲ್ಲಿ
ಯಾವ್ದು ದೊಡ್ಡದೋಯ್ತು, ಭಯ ಪಡ್ತು. ಇದೇ ಇನ್ನ ಭಯ ಪಡ್ತಾ ಇಲ್ಲ.
ಅದು ಬಜಾರಿ.
ಇಷ್ಟೊತ್ತು ಆಟ ಆಡಿದೆ ಅಂದ್ಬಿಟ್ಟು ಬಿಸ್ಕತ್ ಹಾಕಕ್ ಹೋಗೋಳೆ ಸುಬ್ಬಿ.
ಪಾಪ
ತಿಂತೈತೇನೆ? ತಿನ್ ತಿನ್ಲಿಲ್ವಾ? ಬಾ, ಹಶ್ವಾಗಿಲ್ಲ ಅನ್ಸುತ್ತೆ ಅದಕ್ಕೆ.
ಪಾಪ, ನಾಯಿ ಎಲ್ಲರೂ ಓಡಿಸ್ತಾ ಇದ್ದಾರೆ.
ಬನ್ನಿ, ಕಾಲೇ ನೋಡ್ತಾ ಇದ್ದದು.
ಅಮ್ಮ, ಎಲ್ಲರೂ ಆ ನಾಯಿನೇ ಓಡಿಸ್ತಾ ಇದ್ ಪಾಪ. ಅಕ್ಕ
ಏಯ್ ಸುಮ್ಮನಿರ. ಬಂತು ತಾತ, ನಡೀರಿ. ಯಪ್ಪ, ಬಸ್ ಬರಲ್ವಂತೆ.
ತಗೋ.